ಈ ಪ್ರತ್ಯಂಗರಿ ಅಂತಂದರೆ ಕಲಿಯುಗ ದೇವತೆ, ನಮ್ಮ ಕಷ್ಟಗಳನ್ನ ನಿವಳಿಸುತ್ತಾ ಪರಿಹಾರ ಮಾಡುತ್ತಾ ಬರುವಂತವಳು ಪ್ರತ್ಯಂಗಿರಿ ದೇವಿ. ಆ ಪ್ರತ್ಯಂಗಿರಿ ಯಾಗಕ್ಕೆ ಆ ಸಮಸ್ಯೆಗಳನ್ನ ಒಪ್ಪಿಸಿ ಆ ದೇವಿಯಿಂದ ಪ್ರಾರ್ಥನೆ ಮಾಡಿ ಸಂಕಲ್ಪದಿಂದ ಕೂತ್ಕೊಂಡಾಗ ಏನು ಸಮಸ್ಯೆ ಇದ್ರೂ ಸಹ ಪರಿಹಾರ ಕೊಡುವಂಥದ್ದು ಆ ತಾಯಿಯಿಂದ ಅನುಗ್ರಹ ಆಗುವಂಥದ್ದು.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಭದ್ರಕಾಳಿ ತಾಯೊಲಿದರೆ
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಭದ್ರಕಾಳಿ ತಾಯೊಲಿದರೆ.
ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರಿ ಹೋಮ ಎಂದು ವಿಶೇಷವಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಮಾಡುತ್ತಿದ್ದಾರೆ. ನೀವು ಒಂದೊಮ್ಮೆ ಈ ಕ್ಷೇತ್ರದಲ್ಲಿ ಪ್ರತ್ಯಂಗಿರಿ ಹೋಮದಲ್ಲಿ ಪಾಲ್ಗೊಂಡರೆ ಸಾಕು, ತಮ್ಮ ಕಷ್ಟಗಳು ಎಂಥದ್ದೇ ಇರಲಿ ದೂರವಾಗುವುದಂತೂ ಖಚಿತ.
ಈ ಪ್ರತ್ಯಂಗರಿ ಅಂತಂದರೆ ಕಲಿಯುಗ ದೇವತೆ. ಕಲಿಯುಗದಲ್ಲಿ ನಿಜವಾಗಿ ನಮ್ಮ ಕಷ್ಟಗಳನ್ನ ನಿವಾರಿಸುತ್ತಾ ಪರಿಹಾರ ಮಾಡುತ್ತಾ ಬರುವಂತವಳು ಪ್ರತ್ಯಂಗಿರಿ ದೇವಿ. ಯಾಕಂತಂದ್ರೆ ನಮ್ಮ ಜೀವನದಲ್ಲಿ ಎಲ್ಲ ಖಾರವಾರದೇ ಇರುತ್ತೆ, ಎಲ್ಲ ಖಾರವಾದಂಥ ಜೀವನ ನಮ್ಮದು. ಪ್ರತಿಯೊಂದು ಜೀವನದಲ್ಲಿ ಒಂದೊಂದು ಸಮಸ್ಯೆಗಳು ಇರೇ ಇರ್ತದೆ. ಹುಟ್ಟದಿಂದ ಸಾಯದವರೆಗೂ ಜೀವನದಲ್ಲಿ ಸಮಸ್ಯೆ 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 ಸಮಸ್ಯೆ, ಎಲ್ಲಿ ಹೋದರೂ ಸಮಸ್ಯೆ, ಎಲ್ಲಿ ಬಂದರೂ ಸಮಸ್ಯೆನೆ. ಆ ಪ್ರತ್ಯಂಗಿರಿ ಯಾಗಕ್ಕೆ ಆ ಸಮಸ್ಯೆಗಳನ್ನು ಒಪ್ಪಿಸಿ ಆ ದೇವಿಯಿಂದ ಪ್ರಾರ್ಥನೆ ಮಾಡಿ ಸಂಕಲ್ಪದಿಂದ ಕೂತ್ಕೊಂಡಾಗ ಏನು ಸಮಸ್ಯೆ ಇದ್ರೂ ಸಹ ಪರಿಹಾರ ಕೊಡುವಂಥದ್ದು ಆ ತಾಯಿಯಿಂದ ಅನುಗ್ರಹ ಆಗುವಂಥದ್ದು. ಎಲ್ಲ ಥರದ ಸಮಸ್ಯೆಗಳು ಇರೇ ಇರ್ತದೆ. ಕೆಟ್ಟದೆಲ್ಲಿ ಇರ್ತದೆ, ಒಳ್ಳೇದಲ್ಲಿ ಇರೇ ಇರ್ತದೆ. ಯಾವ ಕೆಲಸ ಕಾರ್ಯ ಮಾಡಬೇಕಾದ್ರೂ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಒಬ್ಬರ ತಂಟೆಗೆ ಹೋಗಲ್ಲ, ಒಬ್ಬರ ವಿಚಾರಕ್ಕೆ ಹೋಗಲ್ಲ. ಸುಮ್ ಸುಮ್ಮನೆ ನಿಂದಿಗಳು ನಮ್ಮ ಮೇಲೆ, ಅಪವಾದಗಳು, ನಿಂದಿಗಳು, ಏನೇನೋ ಸಮಸ್ಯೆಗಳು, ಒಂದೊಂದಲ್ಲ. ಅದೇ ನಾವು ಆ ಹೇಳೋದು ಬಿಟ್ಟು ಜೀವನದ ಬಗ್ಗೆ ದಾರಿ ಕೊಟ್ಟಾಗ ಆ ನಾವು ಅವರ ಎಷ್ಟು ಎರಡರಷ್ಟು ಬೆಳೆಯುವಂಥದ್ದು ಅವಕಾಶ ಸಿಗುತ್ತೆ. ನಾವು ಕೇಳ್ಕೊಂಡ್ಬೇಕಾಗಿರೋದಿಷ್ಟೇ ದೇವಿಯನ್ನ, ಯಾವುದೇ ಶತ್ರುಗಳಾಗಲಿ ಮಿತ್ರರಾಗಲಿ, ನಮಗೇನು ಕೆಟ್ಟದ್ದು ಬಯಸಿರ್ತಾರೋ ಅವರೆಲ್ಲ ಮಿತ್ರರಾಗಿ ನಮ್ಮ ಹತ್ರ ಬರಲಿ, ಅವರಿಂದ ಒಳ್ಳೆಯ ಮಾತನ್ನು ಬರಲಿ, ಅವರಿಂದ ಆಗಂತ ತೊಂದರೆಗಳು ನಮಗೆ ದೂರ ಹೋಗಲಿ, ಅವರ ಆಗಂತ ಕೆಡುಕುಗಳ ನಮ್ಮ ದೂರ ಹೋಗ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಒಬ್ಬರಿಗೆ ಯಾವತ್ತೂ ಕೆಟ್ಟದ್ದು ಬಯಸಕ್ಕೆ ಹೋಗ್ಲೇಬೇಡಿ. ಕೆಟ್ಟದ್ದು ಬಯಸ್ರೆ ನಮ್ಗೆ ಹಿಂದೆ ಕರ್ಮ ಇರೇ ಇರ್ತದೆ. ನಾವು ಒಂದು ಬೆಳ್ಳನ್ನ ಐದು ಬೆಳ್ಳಂಗೆ ತೋರಿಸಿದ್ರೆ ಒಂದು ಹೆಬ್ಬೆಟ್ಟು ನಮ್ಮನ್ನು ನೋಡ್ತಾ ಇರ್ತದೆ, ಏ ಫಸ್ಟ್ ನಿನ್ನ ನೀನು ನೋಡ್ಕೊಳ್ಳೋ ಅಂತ. ಯಾವತ್ತು ನಾವು ದೇವಿಯಲ್ಲಿ ಅಮ್ಮ ನಮಗೆ ಯಾರು ಕೆಟ್ಟದ್ದು ಮಾಡಿದ್ದಾರೋ, ನಮ್ಮ ಬಗ್ಗೆ ಯಾರು ಕೆಟ್ಟದ್ದು ಇಲ್ಲ ಸಲ್ಲದೆ ಹೇಳ್ತಿದ್ದಾರೋ ಅವ್ರಿಗೆ ನೀನೇ ದಾರಿ ಕೊಡ್ಬೇಕು ತಾಯಿ, ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ತರಬೇಕು, ನೀನು ಒಳ್ಳೆ ದಾರಿಯನ್ನು ತಂದು ನಿಲ್ಲಿಸಬೇಕು ತಾಯಿ ಅಂತ ಸಂಕಲ್ಪ ಮಾಡಿದಾಗ ಅವರಿಂದ ಯಾವತ್ತು ನಮ್ಮ ಜೀವನಕ್ಕೆ ನಮ್ಮ ಜೀವನಕ್ಕೆ ಏನು ಸಮಸ್ಯೆ ಬರೋದಿಲ್ಲ. ಮತ್ತೆ ಅವ್ರಿಗೆ ಚುರುಕವಾಗಿ ಮುಟ್ಸೋಂಥದ್ದು ತಾಯಿ ಇರ್ತಾಳೆ. ಯಾಕಂದ್ರೆ ತಾಯಿ ಅಂತಂದ್ರೆ ಮಕ್ಕಳಿಗೆ ಪಾಠ ಕಲಿಸುವಂಥದ್ದು ಇರ್ತದೆ. ಒಂದು ಕ್ಷಮೆ ಎರಡು ಕ್ಷಮೆ ಕೊಡಲೇಬೇಕು ನಾವು.
ಅವಕಾಶ ಕೊಡ್ತಾಳೆ, ಅವಕಾಶ ಮೀರಿದ್ರು ಅಷ್ಟೇ. ಅವಕಾಶ ಕೊಡಲೇಬೇಕು. ನಾವು ಕೇಳ್ಕೊಳೋದು ಇಷ್ಟೇ, ಯಾರಿಂದ ನಮಗೆ ತೊಂದರೆ ಆಗೋದು ಬೇಡ, ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ನಮ್ಗೆ ಒಳ್ಳೇದು ಮಾಡು, ನಮ್ಮ ಜೀವನದಲ್ಲಿ ಕಷ್ಟಗಳನ್ನದೇ ನೀ ಕರ್ಪೂರದಂತೆ ಉರಿದೋಗ್ಲಿ, ಯಾವ ಕಷ್ಟಗಳು ಕೊಡಬೇಡ. ನಾವು ಮಾಡೋ ಕೆಲಸದಲ್ಲಿ ನಮ್ಗೆ ಎಷ್ಟು ಆದಾಯ ಬರ್ತದೋ ಅದರಲ್ಲೇ ತೃಪ್ತಿ ನಮಗೆ ಸಾಕು ತಾಯಿ. ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳ್ದಿದ್ದಂಗೆ ಕಾಪಾಡು, ಕೆಟ್ಟದೊಂದು ನಮ್ಮ ಮೇಲೆ ಬೀಳ್ದಿದ್ದಂಗೆ ಕಾಪಾಡು. ಯಾವುದೇ ಅಪಕೀರ್ತಿಗಳು ನಮ್ಮ ಮೇಲೆ ಬರಬಾರ್ದು, ಅಪವಾದಗಳು ನಮ್ಮ ಮೇಲೆ ಬರಬಾರ್ದು, ಯಾವುದೇ ಒಂದು ಶತ್ರುಗಳ ಕಾಟ ನಮ್ಮ ಮೇಲೆ ಬರಬಾರ್ದು. ನಮ್ಗೆ ಯಾವುದೇ ಕೋರ್ಟ್ ವಿಚಾರ ಇನ್ನೊಂದಾಗ್ಲಿ ಅವರೇ ಬಂದು ನಮಗೆ ಕ್ಷಮೆ ಹೇಳಿ ಹೋಗ್ಬೇಕು. ಯಾವುದೇ ಮಾಟ ಮಂತ್ರ ನಮ್ಮ ಬಗ್ಗೆ ಕೆಟ್ಟದ್ದು ಬಗ್ಸಿದ್ರೆ ಅವ್ರಿಗೆ ಪಾಠ ನೀನೇ ಕಲಿಸ್ಬೇಕು ತಾಯಿ ಅಂತೇಳಿ ಒಪ್ಸಿದ್ರೆ ಖಂಡಿತವಾಗಿ ನಿಮ್ಮ ಕೆಲಸ ಸುಸೂತ್ರವಾಗಿ ನೆರವೇರ್ತದೆ. ಆ ತಾಯಿ ಅನುಗ್ರಹ ಆಗ್ತದೆ. ಯಾಕಂತಂದ್ರೆ ತಾಯಿ ಹತ್ರ ನಾವು ಕೇಳೋದು ಇಷ್ಟೇ, ನಮ್ಗೆ ಕಾಪಾಡು, ನಮ್ಮನ್ನು ಒಳ್ಳೇದು ಮಾಡು, ಆರೋಗ್ಯವನ್ನು ದಯಪಾಲಿಸು. ಆರೋಗ್ಯದಿಂದಾಗ ಎಲ್ಲವನ್ನು ನಾವು ಸಾಧನೆ ಮಾಡ್ಬೋದು. ಆರೋಗ್ಯ ಒಂದು ಕೊಟ್ಟು ಶಕ್ತಿ ಒಂದು ಕೊಟ್ಬಿಟ್ರೆ ಸಾಕು, ಏನು ಬೇಕೋ ನಾವು ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಕೇಳ್ಕೊಳ್ಳಿ, ಯಾವ ಸಮಸ್ಯೆ ಇದ್ರೂ ಪರಿಹಾರ ಮಾಡ್ತಾಯಿ. ಈ ಹೋಮಕ್ಕೆ ಕೂತ್ಕೊಂಡಿದ್ದೀವಿ, ಅದೇನು ನೀ ಶೀಘ್ರವಾಗಿ ನನಗೆ ಪರಿಹಾರ ಕೊಡಬೇಕು, ನನಗೆ ಒಳ್ಳೆ ದಾರಿಯನ್ನು ತೋರಿಸ್ಬೇಕು. ನಾವು ಹೋಗೋ ದಾರಿಯಲ್ಲಿ ಯಾವುದೇ ಕೆಟ್ಟ ತೊಂದರೆ ಆಗದಂತೆ ಸುಸೂತ್ರವಾಗಿ ನನ್ನ ಕೆಲಸ ಕಾರ್ಯಗಳು ನೆರವೇರಬೇಕು. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯ ದೊರಕಬೇಕು. ಶತ್ರುಗಳಿಂದ ನೀನೇ ಕಾಪಾಡಬೇಕು, ಶತ್ರುಗಳ ಬಾಯಿ ನೀನೇ ಕಟ್ಟಬೇಕು, ಶತ್ರುಗಳಿಂದ ಅಪನೀತಿಗಳ ಅಪಕೀರ್ತಿಗಳನ್ನು ನೀನೇ ದೂರ ಮಾಡ್ಬೇಕಂತೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಕೆಲಸ ಆಗ್ಬೇಕು ಅದ್ರ ಬಗ್ಗೆ ಸಂಕಲ್ಪವನ್ನು ಮಾಡ್ಕೊಂತ ಆ ದೇವಿಯನ್ನ ಕಣ್ಣು ಮುಚ್ಚಿ ಆ ಹವಿಸ್ಸನ್ನು ಕೊಟ್ಟಾಗ ಓಂ ಪ್ರತ್ಯಂಗರಿಯೇ ನಮಃ ಅಂತೇಳಿ ಜಪವನ್ನು ನೀವು ಮಾಡ್ಕೊಳ್ಳಿ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ತಾಯಿ ಅಂತಂದ್ರೆ ಮಮಕಾರ ಇರೋದು, ಆ ತಾಯಿಯೇನೇ ಒಂದು ಮಮಕಾರ. ಆ ಕಾಯಿ ನಮ್ಮನ್ನು ಕೈ ಹಿಡಿದಾಗ ಯಾವತ್ತೂ ನಮ್ಮನ್ನು ಯಾವ ದಾರಿಯಲ್ಲೂ ಬಿಡೋದಿಲ್ಲ, ಯಾವ ಕಷ್ಟದಲ್ಲೂ ನಮ್ಮನ್ನು ಕೈ ಬಿಡೋದಿಲ್ಲ. ಯಾವತ್ತು ನಾವು ಇರೋವರೆಗೂ ಕೈ ಹಿಡಿದು ನಡೆಸುವಂಥದ್ದು ಆ ತಾಯಿ ಕೆಲಸ ಮಾಡ್ತಾಳೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಶುಭವಾಗ್ಲಿ. ಈಗ ಹೋಮ ಪ್ರಾರಂಭ ಮಾಡ್ತಾ ಇದೀವಿ. ಎಲ್ಲರಿಗೂ ಆ ತಾಯಿ ಅನುಗ್ರಹದಿಂದ, ಆ ಭದ್ರಕಾಳಿ ಅನುಗ್ರಹದಿಂದ ಎಲ್ಲರಿಗೂ ಸಂಕಲ್ಪ ನೆರವೇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಪೂಜೆಯನ್ನು ಪ್ರಾರಂಭ ಮಾಡ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಸ್ತು.
ಶ್ರೀ ಕೃಷ್ಣವಾಸರೆ ನರಸಿಂಹವದನೆ ಮಹಾವದನೆ ಮಹಾಭೈರವೇ ಪರಮಂತ್ರ ವಿಧ್ವಂಸನೆ ಪರಮಂತ್ರ ಛೇದಿನೆ ಪರಮಂತ್ರ ಯಂತ್ರ ಔಷಧ ಸಂಹರ ಸಂಹರ ಸರ್ವಭೂತದಮನೆ ಸರ್ವವಿದ್ಯಾಸಿದ್ಧಿ ಸರ್ವಭೂತಾನಾಂ ಬಂಧ ಬಂಧ ಸರ್ವವ್ಯಾಧಿ ನಿಗರ್ಭಯ ನಿಗರ್ಭಯ ಸರ್ವಪ್ರಾಣೀಂ ವೀಕ್ಷಯ ವೀಕ್ಷಯ ಸರ್ವದುಷ್ಟಾನಾಂ ಭಕ್ಷಯ ಭಕ್ಷಯ ಸರ್ವವಜ್ರಾಣ ಸೋಡಯ ಸೋಡಯ ಸರ್ವಮಂತ್ರಣ್ಯಾಕರ್ಷಯ ಕರ್ಷಯ ಸರ್ವಯಂತ್ರಣ್ಯಾಕರ್ಷಯ ಕರ್ಷಯ ಬಲಾಕೃಷಿ ಕಾಲರಾತ್ರಿ ಪ್ರತ್ಯಂಗರ್ಯೇ ಶ್ರೀಂ ಹ್ರೀಂ ನಮಸ್ತಭ್ಯಂ ಭಗವತೆ ದಹ ದಹ ಪಜ ಪಜ ಮತ ಮತ ರಕ್ಷ ರಕ್ಷ ಓಂ ಫಟ್ ಸ್ವಾಹ. ಪ್ರತ್ಯಂಗಿರಾಯ ನಮಃ. ಓಂ ಶ್ರೀ ಕೃಷ್ಣವಾಸರೆ ನರಸಿಂಹವದನೆ ಮಹಾವದನೆ ಮಹಾಭೈರವೇ ಪರಕರ್ಮ ವಿಧ್ವಂಸನೆ ಪರಮಂತ್ರಛೇದಿನೆ ಪರಮಂತ್ರ ಯಂತ್ರ ಔಷಧ ಸಂಹರ ಸಂಹರ ಸರ್ವಭೂತದಮನೆ ಸರ್ವವಿದ್ಯಾಚಿಂತೆ ಸರ್ವಭೂತಾನಾಂ ಬಂಧ ಬಂಧ ಸರ್ವವ್ಯಾಧಿ ನಿಗರ್ಭಯ ನಿಗರ್ಭಯ ಸರ್ವಪ್ರಾಣಿ ವೀಕ್ಷಯ ವೀಕ್ಷಯ ಸರ್ವದುಷ್ಟಾನಾಂ ಭಕ್ಷಯ ಭಕ್ಷಯ ಸರ್ವವಜ್ರಾಣಾಂ ಸ್ಫೋಟಯ ಸ್ಫೋಟಯ ಸರ್ವಮಂತ್ರಣ್ಯಾಕರ್ಷಯ ಕರ್ಷಯ ಸರ್ವಯಂತ್ರಣ್ಯಾಕರ್ಷಯ ಕರ್ಷಯ ಜಲಾವೃಷ್ಟಿ ಕಾಲರಾತ್ರಿ ಪ್ರತ್ಯಂಗರ್ಯೆ ಕ್ಷೇಂ ಭೀಂ ನಮಸ್ತಭ್ಯಂ ಭಗವತೆ ಹರ ಹರ ದಹ ದಹ ಭಜ ಭಜ ಮತ ಮತ ರಕ್ಷ ರಕ್ಷ ಓಂ ಫಟ್ ಸ್ವಾಹ. ಪ್ರತ್ಯಂಗಿರಾಯ ನಮಃ. ಓಂ ಹೈಂ ಹ್ರೀಂ ಶ್ರೀಂ ಕ್ಲೀಂ ಪ್ರತ್ಯಂಗರ್ಯ ಮಮ ರಕ್ಷಯ ರಕ್ಷಯ ಮಮ ಶತ್ರುವಕ್ಷಯ ಭಕ್ಷಯಾಯ ಸ್ವಾಹ. ಪ್ರತ್ಯಂಗಿರಾಯ ನಮಃ. ಅಗ್ನಯೇ ಸ್ವಾಹ. ಅಗ್ನಯೇ ನಮಃ. ಔಷಧ ಸಂಪರ ಸಂಪರ ಸರ್ವಬೋಧನಮಣೆ ಸರ್ವವಿದ್ಯಾ ಚಿಂತೆ ಚಿಂತೆ ಸರ್ವಬೋಧಾನಾಂ ಭಗವತ್ತ ಸರ್ವಜ್ಞಾನಿ ನಿಗರ್ಭಯ ನಿಗರ್ಭಯ ಸರ್ವಪ್ರಾಣಿ ವೀಕ್ಷಯ ವೀಕ್ಷಯ ಸರ್ವದುಷ್ಟಾನಾಂ ಭಕ್ಷಯ ಭಕ್ಷಯ ಸರ್ವವಜ್ರಾಣಾಂ ಸ್ಫೋಟಯ ಸ್ಫೋಟಯ ಸರ್ವಮಂತ್ರಣ್ಯಾಕರ್ಷಯ ಕರ್ಷಯ ಸರ್ವಯಂತ್ರಣ್ಯಾಕರ್ಷಯ ಕರ್ಷಯ ಜಲಾವೃಷ್ಟಿ ಕಾಲರಾತ್ರಿ ಪ್ರತ್ಯಂಗರ್ಯ ಕ್ಷೇಂ ಭೀಂ ನಮಸ್ತಭ್ಯಂ ಭಗವತೆ ಹರ ಹರ ದಹ ದಹ ಭಜ ಭಜ ಮತ ಮತ ರಕ್ಷ ರಕ್ಷ ಓಂ ಫಟ್ ಸ್ವಾಹ. ಪ್ರತ್ಯಂಗಿರಾಯ ನಮಃ. ಕ್ಷಯ ಕ್ಷಯ ಸರ್ವದುಷ್ಟಾನಾಂ ಭಕ್ಷಯ ಭಕ್ಷಯ ಸರ್ವವಜ್ರಾಣಾಂ ಸ್ಫೋಟಯ ಸ್ಫೋಟಯ ಸರ್ವಮಂತ್ರಣ್ಯಾಕರ್ಷಯ ಕರ್ಷಯ ಸರ್ವಯಂತ್ರಣ್ಯಾಕರ್ಷಯ ಕರ್ಷಯ ಜ್ವಲಾದೃಷ್ಟೇ ಕಾಲರಾತ್ರಿ ಪ್ರತ್ಯಂಗರ್ಯೆ ಕ್ಷೇಪೇ ನಮಸ್ತುಭ್ಯಂ ಭಗವತೆ ಹರ ಹರ ದಹ ದಹ ಭಜ ಭಜ ಮತ ಮತ ರಕ್ಷ ರಕ್ಷ ಓಂ ಫಟ್ ಸ್ವಾಹ. ಪ್ರತ್ಯಂಗಿರಾಯ ನಮಃ. ಸರ್ವಪ್ರಾಣೇ ಭಿಕ್ಷಯ ಭಿಕ್ಷಯ ಸರ್ವದುಷ್ಟಾನಾಂ ಭಕ್ಷಯ ಭಕ್ಷಯ ಸರ್ವವಜ್ರಾಣಾಂ ಸ್ಫೋಟಯ ಸ್ಫೋಟಯ ಸರ್ವಮಂತ್ರಣ್ಯಾಕರ್ಷಯ ಕರ್ಷಯ ಸರ್ವಯಂತ್ರಣ್ಯಾಕರ್ಷಯ ಕರ್ಷಯ ಜ್ವಲಾವಂಶೇ ಕಾಲರಾತ್ರೆ ಪ್ರತ್ಯಂಗರ್ಯ ಕ್ಷೇಂ ಭೀಂ ನಮಸ್ತಭ್ಯಂ ಭಗವತೆ ಹರ ಹರ ದಹ ಭಜ ಭಜ ಮತ ಮತ ರಕ್ಷ ರಕ್ಷ ವಂ ಫಟ್ ಸ್ವಾಹ.
ಕ್ಷಯ ಮಮ ಶತ್ರು ಭಕ್ಷಯ ಭಕ್ಷಯ ಸ್ವಾಹ.
ರಕ್ಷಯ ಮಮ ಶತ್ರು ಭಕ್ಷಯ ಭಕ್ಷಯ ಸ್ವಾಹ.
ಹೇಳಿ ಓಂ ಐಂ ಹ್ರೀಂ ಶ್ರೀಂ ಕ್ರೀಂ ಪ್ರತ್ಯಂಗರಿಯೇ ಮಮ ರಕ್ಷಯ ರಕ್ಷಯ ಮಮ ಶತ್ರೂನಾಂ ಭಕ್ಷಯ ಭಕ್ಷಯ ಸ್ವಾಹ.
ಓಂ ಐಂ ಹ್ರೀಂ ಶ್ರೀಂ ಕ್ರೀಂ ಪ್ರತ್ಯಂಗಿರಿಯೇ ಮಮ ರಕ್ಷಯ ರಕ್ಷಯ ಮಮ ಶತ್ರೂಣಾಂ ಭಕ್ಷಯ ಭಕ್ಷಯ ಸ್ವಾಹ.
ಓಂ ಐಂ ಹ್ರೀಂ ಶ್ರೀಂ ಕ್ರೀಂ ಪ್ರತ್ಯಂಗರಿಯೇ ಮಮ ರಕ್ಷಯ ರಕ್ಷಯ
ಓಂ ಐಂ ಹ್ರೀಂ ಶ್ರೀಂ ಕ್ರೀಂ ಪ್ರತ್ಯಂಗಿರಿಯೇ ಮಮ ರಕ್ಷಯ ರಕ್ಷಯ ಮಮ ಶತ್ರು ಭಕ್ಷಯ ಭಕ್ಷಯ ಸ್ವಾಹ.
ಶತ್ರು ಭಕ್ಷಯ ಭಕ್ಷಯ ಸ್ವಾಹ. ಎಲ್ಲಾರು ಆ ಪ್ರತ್ಯಂಗಿರಿ ದೇವಿಯನ್ನ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮಗೆ ತುಂಬಾ ಸಮಸ್ಯೆ ಬಂದಾಗ ಸಿಂಹ ಮುದ್ರೆ ಅಂತಂದ್ರೆ ಪ್ರತ್ಯಂಗಿರಿ ದೇವಿಯ ಒಂದು ಮುದ್ರೆ. ಈ ಮುದ್ರೆಯನ್ನ ಯಾರು ಶ್ರದ್ಧೆ ಭಕ್ತಿಯಿಂದ ಮನೆಯಲ್ಲೇ ಮಾಡ್ತಾರೋ ಅವರಿಗೆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂಥದ್ದು ಪ್ರತ್ಯಂಗಿರಿ ದೇವಿಯಲ್ಲಿ ಅನುಗ್ರಹ ಇರುವಂಥದ್ದು ವಿಶೇಷ. ಏನಪ್ಪಾ ಮುದ್ರೆಯ ಅರ್ಥ ಅಂತಂದಾಗ, ಈಗ ತುಂಬಾ ಸಮಸ್ಯೆ ಬಂದಿದೆ ನಮ್ಮ ಜೀವನದಲ್ಲಿ, ಆಗ್ತಾ ಇಲ್ಲ, ನಮಗ್ ತಡೆಯಕ್ ಆಗ್ತಾ ಇಲ್ಲ ಅನ್ನೋ ಮೂಮೆಂಟ್ ಅಲ್ಲಿ ಈ ಮುದ್ರೆಯನ್ನು ಮಾಡಿ. ಈ ಮುದ್ರೆ ಹೇಗಪ್ಪ ಮಾಡಬೇಕಂತಂದ್ರೆ, ಮಂಗಳವಾರ ಮಂಗಳವಾರ ಬೆಳಗಿನ ಜಾವನ ಸೂರ್ಯ ಉದಯ ಆಗದ ಮುಂಚೆನೆ ಶುದ್ಧಭೂತರಾಗಿ ಸ್ನಾನವನ್ನು ಮಾಡಿ ಮನೆಯನ್ನು ಶುದ್ಧೀಕರಿಸಿ ನಿಮ್ಮ ದೇವರ ಕೋಣೆಯಲ್ಲಿ ಅಥವಾ ಎಲ್ಲಾದ್ರೂ ಒಂದು ಸಪರೇಟ್ ರೂಮ್ ಇದ್ರೆ ಅಲ್ಲಿ ಕೂತ್ಕೊಂಡು ಹಳದಿ ಬಟ್ಟೆಯನ್ನು ಧರಿಸಬೇಕು. ಹಳದಿ ಬಟ್ಟೆ ಅಂತಂದ್ರೆ ಯೆಲ್ಲೋ ಕಲರ್ ಬಟ್ಟೆ. ಹಳದಿ ಬಟ್ಟೆಯನ್ನು ಧರಿಸಿ ಒಂದು ನೂರು ಗ್ರಾಮ್ ಆಗಷ್ಟು ಬಿಳಿ ಸಾಸಿವೆಯನ್ನ ತೆಗೆದುಕೊಂಡು ಬಂದು ಒಂದು ಬಾಲಲ್ಲಿ, ಅಂದ್ರೆ ಆ ಹಿತ್ತಾಳಿದಲ್ಲಾಗಲಿ ಇಲ್ಲ ತಾಮ್ರದಲ್ಲಾಗಲಿ ಬಾಲಲ್ಲಿ ಮಡಗಿ, ಅಂದ್ರೆ ಬಿಳಿ ಸಾಸಿವೆಯನ್ನ ಮಡಗಿ ಪೂರ್ವಕ್ಕೆ ಮುಖ ಮಾಡಿ ಈ ಮುದ್ರೆಯನ್ನು ಮಾಡಿ ಈ ಮುದ್ರೆಯನ್ನು ಮಾಡಿ ಆ ದೇವಿಯನ್ನ ನೂರ ಎಂಟು ಸಲ ಸಮ ಪ್ರತ್ಯಂಗರಿಯೇ ಅಂತೇಳಿ ಜಪವನ್ನು ಮಾಡಿ, ತದನಂತರ ನಿಮ್ಮ ಸಮಸ್ಯೆಗಳೆಲ್ಲ ದೇವರ ಹತ್ರ ಒಪ್ಪಿಸಿ, ತದನಂತರ ಎಡಕೈಯಲ್ಲಿ ನೂರ ಎಂಟು ಸಲ ಆದ ನಂತರ ತನ್ನ ಎಡಕೈಯಲ್ಲಿ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ತಲೆಯಿಂದ ಪಾದದವರೆಗೆ ಮೂರು ಸಲ ನಿವಳಿಸಿ, ಮೂರು ಸಲ ನಿವಳಿಸಿ ಆದ ನಂತರ ತಗೊಂಡೋಗಿ ನೀವು ಓಡಾಡುವ ದಾರಿಯಲ್ಲಿ ಬಿಸಾಡಿ ಬನ್ನಿ. ಇದೇ ತರ ಮೂರು ವಾರ ಮಾಡಿ ನಿಮ್ಗೆ ಎಷ್ಟೇ ಕಷ್ಟ ಇದ್ರೂ ಸಹ, ಎಂಥದೇ ಶತ್ರುಗಳ ಕಾಟ ಇದ್ರೂ ಸಹ, ಎಂಥದ ಸಮಸ್ಯೆ ಇದ್ರೂ ಸಹ ಪರಿಹಾರ ಆಗುವಂಥದ್ದು ವಿಶೇಷ. ಇದು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಒಳ್ಳೇದಾಗುತ್ತೆ. ಒಳ್ಳೇದಕ್ಕೆ ಮಾತ್ರ ಉಪಯೋಗ ಮಾಡಿ ಇದನ್ನ. ತುಂಬಾ ಸಮಸ್ಯೆ ಇದೆ, ನಮಗ ಆಗ್ತಾ ಇಲ್ಲ, ತಡೆಯಂತದ್ದು ತಡೆಯಕ್ಕೆ ಆಗ್ತಾ ಇಲ್ಲ ಅಂದಾಗ ಮಾತ್ರ ಇದನ್ನು ಬಹಳಷ್ಟು ಉಪಯೋಗ ಇದೆ, ಬಹಳಷ್ಟು ಶಕ್ತಿ ಇದೆ ಈ ಮುದ್ರೆಯಲ್ಲಿ. ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ತಾರೋ ಅವ್ರಿಗೆ ಶೀಘ್ರವಾಗಿ ಫಲ ಕೊಡುವಂಥದ್ದು, ಕಾಯುವಂಥದ್ದಿಲ್ಲ. ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ. ಹಾಗಾಗಿ ಈ ಮುದ್ರೆಯನ್ನ ಮನೆಯಲ್ಲಿ ತುಂಬಾ ಸಮಸ್ಯೆ ಇದ್ದಾಗ ಮಂಗಳವಾರ ಹಳದಿ ಬಟ್ಟೆಯನ್ನು ಧರಿಸಿ ಶ್ರದ್ಧೆ ಭಕ್ತಿಯಿಂದ ಕೂತ್ಕೊಂಡು ಈ ಮಂತ್ರನ ಹೇಳ್ಕೊಳ್ಳಿ.
ನಿಮಗೆ ಮಂತ್ರ ಬರಲಿಲ್ಲ ಅಂತಂದ್ರೆ ಓಂ ಪ್ರತ್ಯಂಗರಿಯೇ ನಮಃ, ಓಂ ಪ್ರತ್ಯಂಗರಿಯೇ ನಮಃ ನೂರ ಎಂಟು ಸಲ ಹೇಳಿ ನಿಮ್ಮ ಸಮಸ್ಯೆ ಸಂಕಲ್ಪ ಮಾಡ್ಕೊಳ್ಳಿ. ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ತಲೆಯಿಂದ ಪಾದವರೆಗೆ ಮೂರು ಸಲ ನೀವಳಿಸ್ಬಿಟ್ಟು ನೀವು ಹೋಗೋ ಹಾದಿಯಲ್ಲಿ ಬಿಸಾಡಿ. ಯಾವುದೇ ಸಮಸ್ಯೆಗಳಾಗಲ್ಲ, ಯಾವುದೇ ದೃಷ್ಟಿದೋಷಗಳಾಗಲ್ಲ, ಯಾವುದೇ ಮಾಟ ಮಂತ್ರಗಳು ತಗಲಲ್ಲ. ನಿಮ್ಮ ಬಗ್ಗೆ ಕೆಟ್ಟದಾಡೋರು ಕೂಡ ಬಾಯಿ ಮುಚ್ಕೊಳ್ಳುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥದ್ದು ವಿಶೇಷ. ಮತ್ತೆ ಮನೇಲಿ ಲಕ್ಷ್ಮಿ ನಿಲ್ತಾ ಇಲ್ಲ, ನಮ್ಮ ಎಷ್ಟೇ ಸಂಪಾದನೆ ಮಾಡಿದ್ರು ನಮಗೆ ಹಣಕಾಸು ನಿಲ್ತಾ ಇಲ್ಲ, ನಮ್ಗೆ ಎಷ್ಟೇ ಸಮ ಎಷ್ಟೇ ದುಡಿದ್ರು ಸಹ ನಾವು ಕೂಡಿಡಕ್ ಆಗ್ತಾ ಇಲ್ಲ, ಏನೇ ಮಾಡಿದ್ರು ಒಂದು ರೂಪಾಯಿ ನಾವು ಪಕ್ಕಿಡಕ್ ಆಗ್ತಾ ಇಲ್ಲ, ನಮ್ಮಲ್ಲಿ ಲಕ್ಷ್ಮಿ ನೆಲೆಸ್ತಾ ಇಲ್ಲ ಅಂತಂದಾಗ ಈ ಇದನ್ನು ಕ್ರಮಬದ್ಧವಾಗಿ ಮಾಡಿ. ಪಚ್ಚಕರ್ಪೂರ, ಲವಂಗ, ಯಾಲಕ್ಕಿ ಇವುಗಳೆಲ್ಲ ಮೂರು ಶೇಖರಣೆ ಮಾಡಿ ಮನೆಯನ್ನು ಶುಕ್ರವಾರ ಬೆಳಗ್ಗೆ ಬೆಳಗಿನ ಜಾವ ಮತ್ತೆ ಸಂಜೆ ಆರು ಗಂಟೆಗೆ ಮನೆಯನ್ನು ಸುಶುದ್ಧವಾಗಿ ಒರೆಸ್ರಿ. ಇದನ್ನ ನೀರಲ್ಲಿ ಬಳಸ್ಕೊಳ್ಳಿ. ಪಚ್ಚಕರ್ಪೂರ, ಲವಂಗ, ಯಾಲಕ್ಕಿ ಈ ಮೂರು ವಸ್ತುಗಳನ್ನ ನೀರಲ್ಲಿ ಹಾಕಿ ಮನೆಯನ್ನು ಶುದ್ಧೀಕರಿಸಿ. ಶುದ್ಧೀಕರಿಸಾದ ನಂತರ ಕೆಂಪು ಗುಲಗಂಜಿ ಅಂತ ಬರ್ತದೆ. ಕೆಂಪು ಗುಲಗಂಜಿ ಒಂಬತ್ತು ಇಲ್ಲ ಎಂಟು ಗುಲಗಂಜಿಯನ್ನು ತಂದು ನಿಮ್ಮ ದೇವರ ಕೋಣೆಯಲ್ಲಿ ಇಡ್ರಿ. ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು, ಇಲ್ಲ ಗೋ ಗೋಮತಿ ಚಕ್ರ, ಗೋಮತಿ ಚಕ್ರ, ಕೆಂಪು ಗುಲಗಂಜಿ ಒಂದು ಎಂಟು ಅಥವಾ ಒಂಬತ್ತು ಇಲ್ಲ ಹನ್ನೆರಡು ಗೋಮತಿ ಚಕ್ರವನ್ನು ತಗೊಂಬನ್ನಿ. ಒಂಬತ್ತು ಕೆಂಪು ಗುಲಗಂಜಿಯನ್ನು ಹಾಕಿ ಪೂಜೆ ಮಾಡಿ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡಿ. ಗೋಮತಿ ಚಕ್ರ ಎಲ್ಲಿರ್ತದೋ ಅಲ್ಲಿ ಯಾವುದೇ ಕಷ್ಟಗಳಿರಲ್ಲ. ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ಯಾವ ಅಂಗಡಿ ಅಂಗಡಿಯಲ್ಲಿ ಸಹ ಇಟ್ಕೋಬಹುದು. ಹನ್ನೆರಡು ಗೋಮೂತ್ರ ಚಕ್ರ, ಹನ್ನೆರಡು ಗೋಮೂತ್ರ ಚಕ್ರ, ಒಂಬತ್ತು ಬಿಳಿ ಕೆಂಪು ಗುಲಗಂಜಿಯನ್ನು ಇಟ್ಟು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನೀವು ಮಾಡುವಂತ ವ್ಯವಹಾರ ಜಾಗದಲ್ಲಿ ಇಡ್ರಿ. ಯಾವ ಕಾಲಕ್ಕೂ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಬಿಟ್ಟು ಹೋಗಲ್ಲ, ಸದಾಕಾಲ ಇರ್ತದೆ. ಅಷ್ಟು ವೇಸ್ಟ್ ಖರ್ಚಾಗಲ್ಲ. ನಿಮ್ಮ ಮನೆಯಲ್ಲಿ ಒಂದು ರೂಪಾಯಿದ ಕೂಡ ಅಂತ ಶಕ್ತಿ ಬರ್ತದೆ. ನಿಮ್ಮ ಮನೆಯಲ್ಲಿ ಸದಾಕಾಲ ಹಣಕ್ಕೆ ಕೊರತೆ ಬರಲ್ಲ. ಇವುಗಳನ್ನ ಮಾಡಿ. ಹನ್ನೆರಡು ಗೋಮೂತ್ರ ಚಕ್ರ ಅಂತಂದ್ರೆ ಗಂದಿಗೆ ಅಂಗಡಿಯಲ್ಲಿ ಕೊಡ್ತಾರೆ. ಹನ್ನೆರಡು ಗೋಮೂತ್ರ ಚಕ್ರ, ಕೆಂಪು ಗುಲಗಂಜಿ ಇವುಗಳನ್ನ ತಂದು ಶುಕ್ರವಾರ ಮಾಡ್ಬೇಕು. ನೀವು ಶುಕ್ರವಾರ ಮಾಡಿ ಮೂರು ತಿಂಗಳಿಗೆ ಒಂದ್ಸಲಿ ಚೇಂಜ್ ಮಾಡ್ಬೇಕು. ಮೂರು ತಿಂಗಳಿಗೆ ತಗೊಂಡೋಗಿ ಅದರ ನೀರು ಬಿಡಿ. ಹೊಸ ಗೋಮೂತ್ರ ಚಕ್ರ ಮತ್ತೆ ಕೆಂಪು ಗುಲಗಂಜಿಯನ್ನು ತಂದು ಸಾಯಂಕಾಲ ಆರು ಗಂಟೆ ಸೂರ್ಯ ಉದಯ ಆಗದ ಮೇಲೆ ಗೋಡೆ ಮಧ್ಯದಲ್ಲಿ ಹಸುಕರು ಮನೆಗೆ ಬರೋ ಟೈಮಲ್ಲಿ ಪೂಜೆ ಮಾಡಿದಾಗ ನಿಮಗೆ ಲಕ್ಷ್ಮಿ ಸದವಾಗಿ ನೆಲೆಸುತ್ತಾಳೆ. ಯಾವುದೇ ಕಾರಣಕ್ಕೂ ದವಸ ಧಾನ್ಯಕ್ಕೂ ಕೊರತೆ ಬರಲ್ಲ, ಹಣಕ್ಕೆ ಕೊರತೆ ಬರಲ್ಲ. ನೀವು ಮಾಡೋ ವ್ಯಾಪಾರ ಅಭಿವೃದ್ಧಿ ಆಗ್ತದೆ. ಮತ್ತೆ ನೀವು ಮಾಡುವಂತ ಅಂಗಡಿ ಅಂಗಡಿಯಲ್ಲಿ ವ್ಯವಹಾರ ಕ್ಷೇತ್ರದಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಯಾವುದು ಗೋಮತಿ ಚಕ್ರ ಮತ್ತೆ ಕೆಂಪು ಗುಲಗಂಜಿ. ಯಾವತ್ತು ಇದು ಯೂಸ್ ಮಾಡಿದಾಗ ಯಾವುದೇ ನಿಮ್ಗೆ ಹಣ ಕೊರತೆ ಬರಲ್ಲ, ಯಾವುದೇ ಸಮಸ್ಯೆಗಳು ಬರಲ್ಲ. ಇದು.
ತನ್ನೋ
ಶ್ರೀನಾಥದೇವತಾಭ್ಯೋ ನಮಃ.
ಎಲ್ಲಿ ಹೋಗ್ತಾರಮ್ಮ? ಅರ್ಥ ಮಾಡ್ಕೊಳ್ಳಿ ತಾಯಿ.
ಜಾಗ ಮಾಡ್ಕೊಡ್ರಮ್ಮ.
ಭದ್ರಕಾಳಿ ತಾಯೊಲಿದರೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.